ನಾನು ಆಡಿರೋದು ನಾಟಕ ಅಂತ ಇವ್ರಿಗೆ ಗೊತ್ತಿಲ್ಲ. ಹೆಂಗೂ ಈ ಮನೆಗೆ ಬರಬೇಕಾಗಿತ್ತು. ನಾನೊಂದು ಸ್ವಲ್ಪ ಹಿಂಗೇನೆ ತಗೊಂಡಿರೋ ಥರ ನಾಟಕ ಮಾಡಿದೆ. ಅದೇನೇನು ಆಗ್ತಾ ಇರಲಿಲ್ಲ. ಆದರೂ ನಾನು ಇವ್ರನ್ನ ಸ್ವಲ್ಪ ಎದುರಿಸ್ಬಿಡೋಣ ಅಂತ ಹೇಳಿ <laughs> ಈ ರೀತಿ ಮಾಡಿದೆ. ನಾನು ಆಡಿರೋ ನಾಟಕ ಸಕ್ಸಸ್ ಆಯಿತು. ನಾನು ಹೆಂಗೋ ಇಲ್ಲಿಗೆ ಬಂದು ಸೇರ್ಕೊಂಬಕ್ಕೆ ಒಳ್ಳೆ ಐಡಿಯಾ ಮಾಡಿಬಿಟ್ಟೆ. ಇವಾಗ ನೋಡಿ, ಅವ್ರು ಹೆದ್ರಿಕೊಂಡು ನನಗೇನಾನ ಆಗಿ ಸತ್ತುಬಿಟ್ರೆ ಮತ್ತೆ ಪೊಲೀಸ್ನವರೆಲ್ಲ ವಿಚಾರಣೆ ಮಾಡ್ತಾರೆ, ಯಾರಾದ್ರೂ ಹೇಳೇ ಹೇಳ್ತಾರೆ. ಅದಕ್ಕೇ ಆಮೇಲೆ ನನ್ನ ಮಗಂಗೆಲ್ಲಾದ್ರೂ ತೊಂದರೆ ಆಗಿಬಿಟ್ರೆ ಯಾಕೆ ಬೇಕು? ಇವಾಗ ಗಂಡ ಹೆಂಡತಿ ಜಗಳ ಅದು ಇದು ಅಂತಂದರೆ ಏನಾದ್ರೂ ಹೆಚ್ಚು ಕಡಿಮೆ ಆದರೆ ಪೊಲೀಸ್ನವ್ರು ಎನ್ಕ್ವೈರಿ ಮಾಡಿ ಗಂಡನ ಒಳಕ್ಕೆ ಹಾಕೇ ಹಾಕ್ತಾರೆ ಅಂತೇಳಿ ಹೆಂಗೆ ಹೆದ್ರ್ಕೊಬಿಟ್ರು. ನಾನು ಮಾಡಿರೋ ಪ್ಲಾನು ಕೊನೆಗೂ ಸಕ್ಸಸ್ ಆಯಿತು. ಹೆಂಗೋ ಬಂದುಬಿಟ್ಟೆ. ಯಾಕೆ ಸುಮ್ಮನೆ ಅಲ್ಲೊಟ್ಟು ಬಾಡಿಗೆ ನನಗೆ ಕಟ್ಟೋಕ್ಕಾಗಲ್ಲ, ದುಡ್ಡಿರಲ್ಲ, ಏನಿಲ್ಲ. ಅದಕ್ಕೆ ಅತ್ಲಾಗೆ ಏನು ಮಾಡೋಣ, ಹಂಗೆ ಮನೆಗಳದೆಲ್ಲ ಕೆಲಸ ಮಾಡ್ಕೊಂಡು ಹೋಗೋಣ. ಏನೇ ಅಂದ್ರು ನಮ್ಮ ಅತ್ತೆ ಮೇಲೆ ಇರೋ ಸೇಡ್ ಮಾತ್ರ ನನಗೆ ಹೋಗಿಲ್ಲ. ನಮ್ಮ ಅತ್ತೆ ಮೇಲೆ ನಾನು ತುಂಬ ಸೇಡ್ ಇಟ್ಕೊಂಡಿದ್ದೀನಿ. ಆ ಸೇಡ್ ತೀರಿಸ್ಕೊಂಬಕಂತಲೇ ಈ ಮನೆಗೆ ಬಂದು ಸೇರ್ಕೊಂಡಿದ್ದೀನಿ. ಏನು ಮಾಡೋಣ, ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ. ಏನು ಮಾಡಬೇಕು ಅದನ್ನು ಮಾಡ್ತಾ ಇರ್ತೀನಿ ನಾನು. ನಾನು ಆಡಿರೋದು ನಾಟಕ ಅಂತ ಯಾರಿಗೂ ಗೊತ್ತಿಲ್ಲ. ಯಾರಿಗೂ ಗೊತ್ತಿಲ್ಲ ನಾನು ಆಡಿರೋ ನಾಟಕ. ಇವಳು ನಾಟಕ ಆಡ್ದಾಳಿ ವೈಷ್ಣು ಅಂತ ಯಾರೂ ಅಂದ್ಕೊಂಡಿಲ್ಲ, ಎಲ್ಲ ನಿಜ ಅನ್ಕೊಂಡವ್ರೆ. ಯಾಕಮ್ಮ ಹಿಂಗೆ ಮಾಡ್ಕೊಂಬಕ್ಕೋದೆ, ಯಾಕಮ್ಮ ಹಿಂಗೆ ಮಾಡ್ಕೊಂಬಕ್ಕೋದೆ, ನಮ್ಮ ಮಾವ ಅಂತೂ ಗಡ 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 ನಡುಗಿ ನೀರಾಗ್ಬಿಟ್ಟವ್ರೆ. ಯಾಕಂದರೆ ಇದು ಸುಮ್ಮನೆ ಬಗೆಹರಿಯುವಂಥದ್ದಲ್ಲ. ಏನಾದರೂ ಈಗ ಒಂದು ಹೆಣ್ಣಿಗೆ ಈ ರೀತಿ ಆಗೈತೆ, ಏನಾದರೂ ಹಿಂಗೆ ಆಗೈತೆ ಸಮಸ್ಯೆ ಅಂತಂದರೆ ಎಲ್ಲ ವಿಚಾರಣೆ ಮೂಲಕ ಮಾಡ್ತಾರೆ. ಅದಕ್ಕೇನೆ ನೋಡಿ, <laughs> ನಾನು ಹೆಂಗೋ ಅಂತೂ ಇಂತೂ ಬಂದುಬಿಟ್ಟೆ ಈ ಮನೆಗೆ. ಈ ಮನೆ ಸೊಸೆಯಾಗಿ ಬಂದುಬಿಟ್ಟೆ. ನಮ್ಮ ಅತ್ತೆ ಕೊನೆಗೆ ಮನೆ ಸೊಸೆ ಅಂತ ಕರ್ಕೊಂಡು ಬಂದೇ ಬಿಟ್ಲು. ಈ ಮನೆಗೆ ಕರ್ಕೊಂಡು ಬರೋದಿಲ್ಲ, ನಾನು ಈ ಮನೆಗೆ ಸೇರಿಸ್ಕೊಂಬಲ್ಲ ಕಣೆ, ನೀನು ಏನೇ ಅಂದ್ರು ನನ್ನ ಸೊಸೆ ಅಲ್ಲ, ನನ್ನ ಸೊಸೆ ಅಂತ ಯಾವುದೇ ಕಾರಣಕ್ಕೂ ಒಪ್ಕೊಂಬಲ್ಲ ಅಂತ ಹೇಳಿ ಹೇಳ್ದವಳು ನಮ್ಮ ಅತ್ತೆ. ಇವತ್ತು ಕೊನೆಗೂ ಅವಳು ನಾನು ಈ ಮನೆಗೆ ಕರ್ಕೊಂಬರಂಗೆ ಮಾಡಿಬಿಟ್ಟೆ ನಾನು. ನನಗೆ ಅದೇ ಇದ್ದಿದ್ದು. ನೋಡಿ, ನಮ್ಮ ಅತ್ತೆ ಹಿಂಗೆ ಅಂದವಳಲ್ಲ, ಈ ಮನೆಗೆ ಏನಾದರೂ ಮಾಡಿ ಈ ಮನೆ ಸೊಸೆಯಾಗಿ ನಾನು ಈ ಮನೆಗೆ ಬರಲೇಬೇಕು ಅಂತ ಬಂದುಬಿಟ್ಟೆ. <laughs> ಹೆಂಗಿದೆ ನನ್ನ ಐಡಿಯಾ? ಎಲ್ಲರಿಗೂ ಶಾಕ್ ಆಗ್ಬಿಟ್ಟೈತೆ ಇವಾಗ, ಬಿಗ್ ಶಾಕ್ ಆಗ್ಬಿಟ್ಟಿದೆ. ನೀವು ಕೇಳಿಸ್ಕೊಂಡು ಯಾರಿಗೂ ಹೇಳಕ್ಕೆ ಹೋಗಬೇಡಿ. ಇವಾಗಾದ್ರೂ ನಿಮ್ಮ ಹತ್ರ ಆದರೂ ಹೇಳೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಷ್ಟೇ. ದಯವಿಟ್ಟು ಯಾರು ಯಾರ ಹತ್ರನೂ ಹೇಳ್ಬೇಡಿ. ಹಾಗೆ ಸ್ವಲ್ಪ ದಿನ ಮ್ಯಾನೇಜ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ.
ವೈಷ್ಣು, ಏನು ಮಾಡ್ತಾ ಇದೀಯಾ?
ಏನಿಲ್ಲ, ಏನು ಯೋಚನೆ ಮಾಡೋಣ. ಅಯ್ಯೋ, ನನ್ನಂಥವಳು ಇರಬಾರ್ದಾಗಿತ್ತು, ನನ್ನಂಥವಳು ಯಾಕಿದ್ದೀನಿ, ನಾನು ಯಾಕಿದ್ದೀನಿ ಅನ್ನಿಸ್ತೈತೆ. ನಾನು ಇಲ್ಲದೆ ಇದ್ದರೆ ಚೆನ್ನಾಗಿರ್ತಿತ್ತಲ್ಲ. ಥೋ, ಯಾಕಾದರೂ ಇಲ್ಲಿದ್ದೀನೋ ಏನೋ ಅಂತೇಳಿ ಬೇಜಾರಾಗ್ತೈತೆ. ನನಗೊಂಥರ ಏನೋ ಮನ್ಸಿಗೆ ಬೇಜಾರ.
ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ ಬಿಡು. ಬೇಜಾರು ಮಾಡ್ಕೊಂಡ್ರೆ ಬೇಜಾರು ಆಗ್ತಾ ಇರುತ್ತೆ. ಅದನ್ನ ಮನಸ್ಸಿಂದ ತೆಗ್ದಾಕು. ಇನ್ನು ಅಮ್ಮನೂ ಹೇಳೈತಲ್ಲ, ಎಲ್ಲರ ಜೊತೆಗೂ ಚೆನ್ನಾಗಿರಮ್ಮ ಇನ್ನು ಅಂತೇಳಿ. ಇನ್ನು ಎಲ್ಲರ ಜೊತೆಗೆ ಚೆನ್ನಾಗಿರು. ನೀನು ಚೆನ್ನಾಗಿದ್ರೆ ನಿಮ್ಮಪ್ಪ, ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತಿಗೆಯರು ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಚೆನ್ನಾಗಾಗ್ತಾರೆ. ಒಂದೆರಡು ದಿವಸ ಸುಧಾರಿಸು. ಅವ್ರು ಬಂದಿಲ್ಲ ಅಂತ ನೀನು ಬೇಜಾರು ಮಾಡ್ಕೊಂಡಿದ್ಯಾ ಅನಿಸುತ್ತೆ.
ಇಲ್ಲ, ಅವ್ರು ಬಂದಿಲ್ಲ ಅಂತೇಳಿ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ನನಗೆ ನಿಮ್ಮ ಪ್ರೀತಿ, ನಿಮ್ಮ ಮಾತುಗಳು, ನೀವೆಲ್ಲ ಸಮಾಧಾನ ಮಾಡ್ತಿರಲ್ಲ, ಅಷ್ಟು ಅದೇ ಎಷ್ಟೋ ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಾನು ಅವ್ರನ್ನ, ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ, ನಮ್ಮ ಅತ್ತಿಗೆಯವ್ರನ್ನಾಗಲಿ ನಾನು ಯಾವುದೇ ಕಾರಣಕ್ಕೂ ನೆನಪು ಮಾಡ್ಕೊಂಬೋದಿಲ್ಲ. ನಾನು ಏನಿದ್ರು ನಿಮ್ಮನ್ನು ಎಷ್ಟು ಇಷ್ಟಪಡ್ತೀನೋ ಅದಕ್ಕಿನ್ನ ನಮ್ಮ ಅತ್ತೆ, ನಮ್ಮ ಸ್ನೇಹ ಅಕ್ಕ ಇವ್ರನ್ನ ಅದಕ್ಕಿಂತ ಹೆಚ್ಚಾಗಿ ನಾನು ಇಷ್ಟಪಡ್ತೀನಿ. ಸಾಕು, ಇವರೆಲ್ಲ ಇದ್ದೀರಲ್ಲ, ನಮ್ಮ ಅತ್ತೆ, ನಮ್ಮ ಮಾವ, ನೀವು, ಸ್ನೇಹ ಅಕ್ಕ, ಈ ನಮಗೆ ಇವರೇ ನನ್ನ ತಂದೆ ತಾಯಿ, ನನ್ನ ಬಂಧು ಬಳಗ ಎಲ್ಲ ನೀವೇನೇ ನಮಗೆ. ನಮಗಿನ್ಯಾರಿದ್ದಾರೆ? ನಾನು ಅದನ್ನ ಯೋಚನೆ ಮಾಡಲ್ಲ. ಇಷ್ಟು ಚೆನ್ನಾಗಿ ನೋಡ್ಕೋಬೇಕಾದ್ರೆ ನನಗೆ ನಮ್ಮಪ್ಪ ನಮ್ಮಮ್ಮ ಯಾರೂ ನೆನಪಾಗಲ್ಲ ನನಗೆ. ಬಿಡು, ಅದನ್ನು ಮನಸ್ಸಿಂದ ತೆಗ್ದಾಕು. ಏನು ಅದನ್ನೇ ಮನಸ್ಸಿನಾಗ ಇಕ್ಕೊಂಡಿರ್ತೀಯ? ಅಮ್ಮ ಇನ್ನು ಹೇಳತ್ತ, ನೀನು ಚೆನ್ನಾಗಿ ಇಟ್ಕೊಂಡು ಹೋಗು ಅಂತ ಹೇಳಿ. ಅದನ್ನೇ ಮನಸ್ಸಿನಾಗ ಇಕ್ಕೊಂಡ್ರೆ ಅದೇ ಬತ್ತಿರುತ್ತೆ. ಅದೆಲ್ಲ ಏನು ಜಾಸ್ತಿ ನೀನು ಆಗ್ಲೆಲ್ಲ ಮನಸ್ಸಿನಾಗ ಇಕ್ಕೊಂಬಕ್ಕೆ ಹೋಗಬೇಡ. ಅದನ್ನೇ ಯೋಚನೆ ಮಾಡಬೇಡ ನೀನು. ಬನ್ನಿ ಸ್ನೇಹಕ್ಕ, ಊಟ ಮಾಡಿ ಬನ್ನಿ. ಅಡುಗೆ ಮಾಡಿದ್ದೀನಿ, ಮೊಟ್ಟೆ ಬೇಯಿಸ್ಬಿಟ್ಟು ಎಲ್ರಿಗೂ ಮಧ್ಯಾಹ್ನ ಸಾರು ಮಾಡಿದ್ದೀನಿ, ಬನ್ನಿ ಊಟ ಮಾಡಿ. ಉಣ್ಬೇಕು ತಾನೇ, ಚೆನ್ನಾಗಿಲ್ದವಳು. ಒತ್ತಿ ಸರಿಯಾಗಿ ಉಣ್ಬೇಕು ಅಂತ ಹೇಳವ್ರೆ. ಟೈಮಿಗೆ ಸರಿಯಾಗಿ ಉಣ್ಬೇಕಣಮ್ಮ, ಮಾತ್ರೆ ನುಂಗ್ಬೇಕು ಸ್ವಲ್ಪ ದಿನ ಅಂತೇಳಿ ಹೇಳವ್ರೆ. ಆ ಮಾತ್ರೆಗಳು ನುಂಗು ಒಂದೆರಡು ದಿವಸ. ಹ್ಞೂ, ಚೆನ್ನಾಗಾಗತ್ತಕ್ಕ, ಒಂದೆರಡು ದಿನ ನುಂಗ್ಬೇಕು ಅಂತ ಹೇಳವ್ರೆ. ಯಾಕೆ ನುಂಗನೋ ಏನೋ, ಬಿಡತ್ತೆ. ನನಗೆ ಅಲ್ಲೇ ಬೇಜಾರ. ಯಾಕೆ ಯಾಕೆ ಬೇಜಾರು ಮಾಡ್ಕೊಂತೀಯ ನೀನು? ಬೇಜಾರು ಮಾಡ್ಕೊಂಡ್ರೆ ಆಗಲ್ಲ ಕಣಮ್ಮ ವೈಷ್ಣು. ಮಾತ್ರೆ ಒಂದು ತಗೊಂಡು ಉಣ್ಣು. ಉಣ್ಕೊಂಡು ಚೆನ್ನಾಗಿರಿ. ನೀನು ಅದನ್ನೆಲ್ಲ ಏನು ತಲೆ ಕೆಡ್ಸ್ಕೊಬೇಡ, ಚೆನ್ನಾಗಿರ್ರಿ ಅಷ್ಟೇ. ಗಂಡ ಹೆಂಡ್ತಿಗ ಆಗೋದಾಗೈತೆ, ಹೋಗೋದು ಐತೆ. ಇವಾಗ ಇನ್ನೇನು ನಾನು ಈಗ ನಾವು ಏನೋ ಸಿಟ್ಟನ್ನ ಮಾತಾಡಿರ್ತೀವಿ, ಇವನು ಮಾತಾಡಿರ್ತಾ, ನಾವು ಮಾತಾಡಿರ್ತೀವಿ, ಅದನ್ನೇ ಮನಸ್ಸನ್ನ ಇಕ್ಕೊಂಬಕ್ಕೆ ಹೋಗ್ಬೇಡ. ಇನ್ನು ಉಣ್ಕೊಂಡು ಚೆನ್ನಾಗಿರೋದು ನೋಡು. ಅದೇ ನಾನು ಅವಾಗಿಂದ ಹೇಳ್ತಾ ಇರೋದು, ಇನ್ನು ಉಣ್ಕೊಂಡು ಚೆನ್ನಾಗಿರು, ಬೇರೆದೆಲ್ಲ ಏನು ಯೋಚನೆ ಮಾಡೋಕೆ ಹೋಗ್ಬೇಡ ಅಂತ ನಾನು ಅವಾಗಿಂದ ಅದನ್ನೇ ಹೇಳ್ತಾ ಇದ್ದೀನಿ ಅವಳಿಗೆ. ಪಾಪ ಅವಳು ಅದೇ ಮನಸ್ಸನ್ನ ಇಕ್ಕೊಂಡವಳು ಅಂತಾರ. ಅಲ್ಲ, ನಾನು ಮಾಡಿರೋದು ನೋಡಿರಿ ಅಂತ ಕೆಲಸ. ಇವಾಗ ನಮ್ಮ ಅತ್ತೆ, ನೀವು ಎಲ್ಲ ಪ್ರೀತಿ ತೋರ್ಸೋದಕ್ಕೆ ನನಗೆ ಒಂಥರ ಖುಷಿಗೇನೆ ನನಗೆ ಕಣ್ಣಾಗ ನೀರು ಬರ್ತವೆ. ನಾನು ಮಾಡಿರೋ ಕೆಲಸ, ಥೂ, ನಾನು ಅಂಥ ಪಾಪಿಷ್ಟು ಮುಂಡೆ, ನಾನು ಮಾಡಿರೋ ಕೆಲಸ ಎಂಥದ್ದು ಇವತ್ತು ನೋಡಿ. ನಮ್ಮ ಅತ್ತೆ ಆಗಲಿ, ನನ್ನ ಗಂಡ, ನಮ್ಮ ಸ್ನೇಹ ಅಕ್ಕ ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಎಷ್ಟು ಪ್ರೀತಿ ತೋರಿಸ್ತಾರೆ ನನ್ನ ಮೇಲೆ ಅನ್ನೋದೇ ನನಗೆ, ಅದೇ ನನಗೊಂಥರ ಒಂಥರ ಮನ್ಸಾಗೆ ಎಷ್ಟು ನನಗೆ ನಿಮಗೇನೋ ನಿಜವಾಗ್ಲೂ ನಾನು ಮಾಡಿರೋ ಕೆಲಸಕ್ಕೆ ಇನ್ನೊಬ್ರು ಯಾರಾನ ಆಗಿದ್ದರೆ ನಾನು ಸೇರ್ತಿರ್ಲಿಲ್ಲ, ಬಿಡ್ಕೊಂತಿರ್ಲಿಲ್ಲ. ಇವತ್ತು ನನ್ನ ಇಷ್ಟೊಂದು ಇವರು ಇಷ್ಟಪಟ್ಟು ಇಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ನಿಮ್ಮೆಲ್ಲರ ಪ್ರೀತಿ ಗಳಿಸೋಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಕಾಣತ್ತೆ. ಅದೇ ನನಗೆ ಥೂ, ನಾನು ಒಳ್ಳೆಯವಳಲ್ಲ ಅನ್ನಿಸ್ತೈತೆ. ಬಿಡು, ಹೋಗ್ಲಿ.
ಈಗ ನೀನು ಅದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ಕೋಬೇಡ, ಒಳ್ಳೆಯವರು ಕೆಟ್ಟವರು ಅವೆಲ್ಲ ಬೇಡ. ಇವಾಗ ಉಣ್ಕೊಂಡು ಚೆನ್ನಾಗಿರ್ಬೇಕಾ, ಚೆನ್ನಾಗಿರೋದು ನೋಡಷ್ಟೇ. ಹ್ಞೂ, ಚೆನ್ನಾಗಿದ್ರೆ ಯಾವುದಿರಲ್ಲ. ಇವಾಗ ಚೆನ್ನಾಗಿತ್ಕೊಂಡು ನೀನು ಚೆನ್ನಾಗಿತ್ಕೊಂಡು ಹೋಗೋದು ನೋಡಷ್ಟೇನೆ. ಅವನ್ನೆಲ್ಲ ಯೋಚನೆ ಮಾಡಬೇಡ, ಸ್ಯಾನೆ ಯೋಟ ನಾನು.
ಅದೇ ಮತ್ತೆ ನಾನು ಅದನ್ನೇ ಹೇಳಿದ್ರೆ ಮಕ ಸಪ್ಪಗೆ ಮಾಡ್ಕೊಂಡು ಕುಕ್ಕಂತಾಳೆ. ಹಾಂ, ಎದ್ದೋಗುಂಬದು ಅದು ಮಾಡೋಣ ಅಂಬಲ್ಲ. ಹ್ಞೂ, ಹೋಗಿ ಊಟ ಮಾಡೋ, ಅಡುಗೆ ಎಲ್ಲ ಮಾಡಿಕ್ತೀಯ ಉಣ್ಣು.
ಈಗ ಹಿಂಗೆ ಕೆಲಸ ಮಾಡ್ಕೊಂಡು ಮನೆಗಳ್ದೆಲ್ಲ ಅಚ್ಚುಕಟ್ಟಾಗಿ ಬದುಕು ಮಾಡ್ಕೊಂಡು ನಮ್ಗೊಂದಿಟ್ಟು ಈಗ ನಾವು ಅಲ್ಲಿ ತಕ್ಕ ಮನೆಗೆ ಓಡಾಡ್ಕೊಂಡು ಬಂದಿರ್ತೀವಿ, ಸಾಕಾಗಿರುತ್ತೆ. ನಮ್ಗೊಂದಿಟ್ಟು ಮುದ್ದೆ ಇಕ್ಕಿರಿ ಸಾಕು, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಈಗ ನನಗೇನು ಈಗ ನಾನೇನು ಹಳೇದೇನು ಮನಸ್ಸನ್ನ ಇಕ್ಕೆ ಬೇಡ. ನಮ್ಮ ಅತ್ತೆ ಏನು ಹಳೇದು ಮನಸ್ಸನ್ನ ಇಕ್ಕೆಣೈತೋ ಏನು ಇಕ್ಕೆಣೈತೋ ಏನೋ ಅಂತ ನೀನೇನು ಅವೆಲ್ಲ ಯೋಚನೆ ಮಾಡಬೇಡ. ನಾನು ಏನು ಹಳೇದು ಯಾತು ಮನಸ್ಸನ್ನ ಇಕ್ಕೊಂಡಿಲ್ಲ. ಹ್ಞೂ, ನಾನೀಗ ನನ್ನ ಸೊಸೆ ಅಂತಲೇ ಅಂದ್ಕೊಂಡಿದ್ದೀನಿ. ಹ್ಞೂ, ಇವಾಗ ಏನು ಆಗೈತೆ ಅವನಿಗೂ ಇವಾಗ ನಾವು ಬಿಡೋ ಪಾಪ ಅಂತ ಹೇಳಿ ಅವನಿಗೂ ಬುದ್ಧಿ ಹೇಳಿದೀವಿ. ಹ್ಞೂ, ಅವನಿಂದ ಏನಂತ ತಪ್ಪು ಮಾಡಿರಿ ಹೇಳು. ಈಗ ಹಿಂಗಲ್ಲ ಅಂದ್ರೆ ಹಂಗೆ ಅಂತೇಳಿ ನಾವು ಬುದ್ಧಿ ಹೇಳ್ತೀವಿ. ಒಟ್ನಲ್ಲಿ ಚೆನ್ನಾಗಿರಲ್ಲ ನಮ್ಮ. ಹ್ಞೂ, ಸುಮ್ಮನೆ ಆಡ್ಕೆ ಅವ್ರು ಬಯಸಾದ್ರ ಬಡ್ದು. ಈಗ ನಾವು ನೀವು ಗುದ್ದಾಡಿದ್ರೆ ನಿಮ್ಮ ತಗೊಂಡು ಹೇಳ್ತಾರೆ, ನಮ್ಮ ತಗೊಂಡು ಹೇಳ್ತಾರೆ, ಅತ್ತೆ ಸೊಸಿ ತಂದು ಇಕ್ತಾರೆ. ಅದಕ್ಕಾಗಿನ ಹ್ಞೂ, ನಾವು ಚೆನ್ನಾಗಿದ್ರೆ ಯಾವುದಿರೋದಿಲ್ಲ ಕಣಮ್ಮ. ಹ್ಞೂ, ಮತ್ತೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಹ್ಞೂ, ಏನು ಇವಾಗೇನು ಯಾರ್ಯಾರು ಯಾರು ಶಿವ ಶಿವ ಅಂಬತ್ತಕ್ಕೆ ಯಾರು ಇರಲ್ಲ, ಇರೋ ತಕನ ಚೆನ್ನಾಗಿ ಕಿತ್ಕೊಂಡು ಹೋಗ್ಬೇಕು. ಅದಕ್ಕೇನೆ ಇನ್ನೇನು ಮಾಡೋಕ್ಕಾಗುತ್ತೆ. ನಮ್ಮಮ್ಮ ನೀನು ಅದು ಹಳೇದೆಲ್ಲ ಮನಸ್ನಾಗ ಏನು ಇಕ್ಕೊಂಡಿಲ್ಲ. ಹಂಗೆ ಹಳೇದೆಲ್ಲ ಮನಸ್ನಾಗ ಇಕ್ಕೊಂಡಿದ್ರೆ ನಮ್ಮಮ್ಮ ನಿನ್ನ ಇಲ್ಲಿ ಕರ್ಕೊಂಡ್ ಬರ್ತಾನೂ ಇರಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೂ ಇರಲಿಲ್ಲ, ಸುಮ್ಮನಾಗೋದು. ಹ್ಞೂ, ನೋಡಿ ನಿಮ್ಮ ಅಪ್ಪ ಇರಲ್ಲ, ಹಳೇದೆಲ್ಲ ಮನಸ್ನಾಗ ಇಕ್ಕೊಂಡ್ರೆ ಅದಕ್ಕೆ ಅವ್ರು ಬಂದಿಲ್ಲ, ಅವ್ರಿಗೆ ಬೇಜಾರಾಗೈತಿ. ಆಗ ಹಿಂಗೆ ಹ್ಞೂ ಎಲ್ಲ ಮನಸ್ನಾಗ ಇಕ್ಕೊಂಡ್ರೆ ಬರೋದಿಲ್ಲ, ನೋಡೋದಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿಲ್ಲ, ಏನಿಲ್ಲ. ನಮ್ಮ ಏನು ಮನಸ್ನಾಗ ಇಕ್ಕೊಂಡಿಲ್ಲದಕ್ಕೆ ಮತ್ತೆ ಕರ್ಕೊಂಡು ಹೋಗಿದ್ದು. ಹ್ಞೂ, ಬಿಡತ್ತ, ನನ್ನ ಮಗನ ಜೀವನ ಹಾಳಾಗೋದು ಬೇಡ, ಸುಮ್ಮನೆ ಯಾಕೆ ಅವನು ಒಪ್ಪವನೇ ಹಾಗೆ ಅವನೇ ಅತ್ತ ಅಂತೇಳಿ ನಮ್ಮಮ್ಮ ಮನ್ಸು ಬದಲಾಸಿ ಏನ ಹ್ಞೂ ಬಿಡು ಚೆನ್ನಾಗಿರ್ಲಿ ಗಂಡ ಹೆಂಡ್ತಿ ಅಂತೇಳಿ ನಮ್ಮಮ್ಮ ಒಳ್ಳೇದು ಮಾಡೈತಿ. ಹ್ಞೂ, ಹಂಗೆ ಚೆನ್ನಾಗಿ ಇಟ್ಕೊಂಡು ಹೋಗಷ್ಟೇ ನೀನು. ಸರಿ ಆಯ್ತತ್ತೆ. ಹ್ಞೂ, ನಡೀರಿ ಊಟ ಮಾಡೋಣ, ಎಲ್ಲ ತೊಳ್ಕೊಂಬನ್ನಿ, ಕೈ ಕಾಲು ಕೈಲಿ ತೊಳ್ಕೊಂಬರೋಗ್ರಿ, ಊಟ ಮಾಡೋಣ. ತೊಳ್ಕೊಂಬಂದು ನಡಿ, ಬಿಸಿ ಬಿಸಿ ಮುದ್ದೆ ಹಾಕಿ ಕಟ್ಟಿಕ್ಕವಳೆ. ಮುದ್ದೆ ಬೇಡ ನಮ್ಮ ತೋದೆ ಎಲ್ಲ ಮುದ್ದೆ ಎಲ್ಲ ಮಾಡ್ಯವಳೆ. ಹ್ಞೂ, ಎಲ್ಲ ಗೊತ್ತಾಗೈತೆ ನಡಿ.
ಹ್ಞೂ ನಮ್ಮ ಚೆನ್ನಾಗಿ ಬುದ್ಧಿ ಬಂದೈತೆ, ಇವಾಗೆಲ್ಲ ಕೆಲಸ ಮಾಡ್ತಾಳೆ ನಮ್ಮ ವೈಷ್ಣು.
ಎಲ್ಲ ನನ್ನ ನಂಬಿಟ್ಟವ್ರೆ. ಹ್ಞೂ, ಹಿಂಗೆ ಅವ್ರ ಮುಂದೆ ಒಂದು ಸ್ವಲ್ಪ ಈ ಥರ ಮಾತಾಡೋದು, ಆಮೇಲೆ ನನ್ನ ಮನಸ್ಸಲ್ಲಿ ಏನಿರುತ್ತೋ ನಾನು ಅದನ್ನೇ ಮಾಡೋದು. ಹ್ಞೂ, ಗೊತ್ತಲ್ಲ ನಾನು ಹೆಂಗೆ ಅಂತೇಳಿ. ನಾನು ಯಾವತ್ತಾಗ ನನ್ನ ಮನಸ್ಸಿನಾಗ ಏನು ಮಾಡ್ಬೇಕು ಅಂದ್ಕೊಂಡಿದ್ದೆ ಅದನ್ನು ಮಾಡೋ ತನಕ ನನಗೆ ಸಮಾಧಾನ ಇರಲ್ಲ. ಹ್ಞೂ, ಹಿಂಗೆ ಸ್ವಲ್ಪ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಬರೋವರೆಗೂ ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.